ಅಸ್ಸಲಾಮು ಅಲೈಕುಮ್. ಎಲ್ಲರಿಗೂ Best Kannada Tutorial Classಗೆ ಸ್ವಾಗತ. ಮಕ್ಕಳೇ, ಈ ಒಂದು ತರಗತಿಯಲ್ಲಿ ನಾವು ಛಂದಸ್ಸನ್ನು ತಿಳ್ಕೊಳ್ಳೋಣ. तो बच्चों, आज की क्लास में हम ಛಂದಸ್ಸು क्या है, लघु और गुरु को किस तरह से पहचानते हैं, इसको देखेंगे. ಹಾಗಾದರೆ ಛಂದಸ್ಸು ಮತ್ತು ಗುರು ಲಘು ಮತ್ತು ಗುರು ಗುರುತಿಸೋದು ಹೇಗೆಪ್ಪ, ಯಾವ ಅಕ್ಷರಗಳು ಅಂತ ಹೇಳ್ತೀವಿ. ಇಲ್ಲಿ ಲಘುಗೆ ಒಂದು ಮಾತ್ರೆ, ಗುರುಗೆ ಎರಡು ಮಾತ್ರೆ ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿ ಮಾತ್ರೆ ಅಂದರೆ ಏನು? ಮಾತ್ರೆ ಎಂದರೆ ಕಾಲವನ್ನು ಅಳೆಯುವ ಮಾನ. ಕಾಲ ಅಂದರೆ ಟೈಮ್. ಇಲ್ಲಿ ಜಾಸ್ತಿ ಟೈಮ್ ಇಳಿಸಲ್ಲ. ಓಕೆ, ಟೈಮಿಂಗು ಎಷ್ಟು, ಒಂದು ಪಟ್ಟು ಟೈಮ್ ತಗೊತಾ ಇದೆಯಾ, ಏನು ಎರಡು ಪಟ್ಟು ತಗೊತಾ ಇದೆಯಾ ಅಂತ ಅಳೆಯುವ ಒಂದು ಮಾಪನ ಇದೆ ಅಲ್ವಾ, ಅದಕ್ಕೆ ನಾವು ಮಾತ್ರೆ ಅಂತ ಹೇಳ್ತೀವಿ. ಇಲ್ಲಿ ಮಾತ್ರೆಗೆ ಡೆಫಿನೇಷನ್ ನೋಡಿ. ಒಂದು ಹ್ರಸ್ವ ಅಕ್ಷರವನ್ನು ಉಚ್ಚರಿಸಲು ಬೇಕಾಗುವ ಕಾಲವೇ ಒಂದು ಮಾತ್ರ ಕಾಲ ಅಂತ ಹೇಳ್ತೀವಿ. ಹ್ರಸ್ವ ಸ್ವರ ಅಂದರೆ ಏನು? ಅ, ಇ, ಉ, ಎ, ಓ, ರು ಇದೆ ಅಲ್ವಾ, ಆ ಅಕ್ಷರ. ಇದು ಒಂದೆಲ್ಲ ಏನಪ್ಪ ಅಂದರೆ ಹ್ರಸ್ವ ಸ್ವರಗಳು ಅಂತ ಹೇಳ್ತೀವಿ. ಒಂದು ಮಾತ್ರ ಕಾಲದಲ್ಲಿ ಉಚ್ಚರಿಸುವ ಅಕ್ಷರವೇ ಲಘು. यहाँ पे ह्रस्व स्वर बोले तो आ, इ, उ, ರು, ए, ओ, कम समय में बोलते हैं ये लेटर्स को. इसके लिए एक मात्र काल बोलते हैं, ज़्यादा टाइम नहीं ले रहा है, इसको हम लघु बोलते हैं. इसके मुकाबले ಎರಡು ಇಲ್ಲವೇ ಎರಡಕ್ಕಿಂತ ಹೆಚ್ಚು ಮಾತ್ರ ಕಾಲಗಳಲ್ಲಿ ಉಚ್ಚರಿಸುವ ಅಕ್ಷರವೇ ಗುರು. दो या दो से ज़्यादा मात्र खींच कर बोलते हैं, आ, ई, उ, ए, ओ, औ, अम, इस तरह से. ओके, तो खींच के बोलते हैं, उसको हम गुरु बोलते हैं. तो लघु और गुरु, ಲಘು ಮತ್ತು ಗುರುವಿನ ಚಿಹ್ನೆ, ಲಘು ಚಿಹ್ನೆ ಯಾವ ಥರ? ಯು ಥರ ಇರುತ್ತೆ, ಗುರು ಚಿಹ್ನೆ ಮೈನಸ್. यहाँ पे लघु का सिंबल क्या है? यू, गुरु का सिंबल माइनस. लघु को ಒಂದು ಮಾತ್ರೆ, इसकी ವ್ಯಾಲ್ಯೂ है ಏಕ್, ಗುರುವಿಗೆ ಎರಡು ಮಾತ್ರೆ ಅಂತ ಹೇಳ್ತಾರೆ, ಅಂದರೆ ಇದರ ವ್ಯಾಲ್ಯೂ 2, 2. ಲಘುವನ್ನು ಯು ಎಂದು ಗುರುವನ್ನು ಮೈನಸ್ ಆ ಥರ ನಾವು ಗುರುತಿಸ್ತೇವೆ. ಇಲ್ಲಿ ಒಂದು ಪದ್ಯ ಕೊಟ್ಟಿರ್ತಾರೆ, ಲಘು ಗುರು ಗುರುತಿಸುವುದು ಅಂತ ನಿಮ್ಗೆ ಕೊಡ್ತಾರೆ, ಒಂದು ಪದ ಕೊಡ್ತಾರೆ, ಒಂದು ಪದ್ಯ ಕೊಡ್ತಾರೆ. ಅದು ಯಾವ ಥರ? तो ಗುರು ಕಿಸ್ ಥರ ಕಿಸ್ ಅಕ್ಷರೋ ಮೇ ಹಮ್ಕೋ ಡಾಲ್ನಾ ಹೈ ಗುರು. ದೀರ್ಘ ಸ್ವರಗಳು ಗುರು ಆಗುತ್ತವೆ. ದೀರ್ಘ ಜೋ ಎರಡು ಅಥವಾ ಎರಡಕ್ಕಿಂತ ಹೆಚ್ಚು ಕಾಲ ತಗೊಂತ ಇದೆ ಅಲ್ವಾ, ಅದೆಲ್ಲ ಗುರು ಅಂತ ಹೇಳಿದ್ದೀನಿ. ಯಾವ್ಯಾವ ಅಕ್ಷರಗಳು? ದೀರ್ಘ ಸ್ವರಗಳು, ಆ, E, uh, A, I, O. ಇಂಥ ಒಂದು ಅಕ್ಷರಗಳನ್ನು ನಾವು ಗುರು ಅಂತ ಗುರುತಿಸ್ತೀವಿ. ನೆಕ್ಸ್ಟ್ ಆತಾ ಹೈ ಆಪ್ಕೋ यहाँ पे नेक्स्ट आता है ಆಕಳು. ಆಕಳು, ಆ ಗುರು, ಕ ಳು ये सभी लघु लघु। ईशा, ई यहाँ पे देखो ज़्यादा खींचना पड़ रहा है तो उसको ಗುರು ಲಘು. ಊಟ ನೋಡಿ, ಊ ಅದಕ್ಕೆ ಗುರು. ಏಕತೆ, ಏ ಅನ್ನೋದು ಇಲ್ಲಿ ಗುರು. ಓದು, ಇದು ಕೂಡ ಓ ಆಗಿರೋ ಒಂದು ಗುರು. ಸೊ ಅದೇ ರೀತಿ ದೀರ್ಘ ಸ್ವರಗಳಿಂದ ಕೂಡಿದ ಅಕ್ಷರಗಳನ್ನು ಗುರು ಎಂದು ಗುರುತಿಸ್ತೇವೆ. ದೀರ್ಘ ಸ್ವರ ಕ ಪ್ಲಸ್ ಅ ಕ ಗುರು, ಕ ಪ್ಲಸ್ ಎ ಕೆ ಗುರು, ಖ ಪ್ಲಸ್ ಅ ಖ ಗುರು, ಗ ಪ್ಲಸ್ ಉ ಗು ಗುರು, ಗ ಪ್ಲಸ್ ಓ ಗೋ, ಶಾಲೆ ಶಾ ಗುರು, ಗೋಕುಲ ಗೋ ಗುರು, ಜೀವನ ಜೀ ಅನ್ನೋದು ಗುರು, ದೇವರು ದೇ ಖೀಂಚನಾ ಪಡ್ ರಹಾ है उसको ಗುರು. ಸಂಧ್ಯಾಕ್ಷರಗಳು ಗುರು ಆಗುತ್ತವೆ. ಸಂಧ್ಯಾಕ್ಷರಗಳು यहाँ पे देखिए ಐ ಔ ये दोनों अक्षर भी क्या है यहाँ पे ಗುರು. ಐರಾವತ ಐ ಗುರು, ರ ಗುರು, ಔಷಧ ಔ ಗುರು. ಸಂಧ್ಯಾಕ್ಷರಗಳ ಸಹಿತ ಅಕ್ಷರಗಳು ಗುರು ಆಗುತ್ತವೆ. संध्याक्षर के जो साथ में रहते हैं वो अक्षर भी क्या होता है ಗುರು. ಏಕೈಕ ಎ ಗುರು, ಕೈ ಗುರು, ವನೌಷಧ ನೌ ಗುರು. ಇಲ್ಲಿ ಅನುಸ್ವಾರ ಮತ್ತು ವಿಸರ್ಗ ಅಕ್ಷರಗಳು ಗುರುವಾಗುತ್ತದೆ. ಅನುಸ್ವಾರ ಅಂದರೆ ಅಂ, ವಿಸರ್ಗ ಅಂದರೆ ಅಹ. ಅಂ और ಅಹ ये भी क्या है ಗುರು. ಅಂಗಳ ಅಂ, देखिए ಅಂ ಗುರು. ಆನಂದ ಆ ಗುರು, ನನ್ ಗುರು. ಸಂಬಂಧ ಸಂ ಗುರು, ಬನ್ ಗುರು the. Next ದುಃಖ ದುಹ್ ಗುರು, ಪುನಃ ಗುರು ನಃ ಗುರು, ಅಂತಃಕರಣ ಅನ್ ಗುರು, ತಃ ಗುರು. ವ್ಯಂಜನಾಂತ್ಯದಿಂದ ಕೂಡಿರುವ ಅಕ್ಷರಗಳು ಗುರು ಆಗುತ್ತೆ. ವ್ಯಂಜನದ ಅಂತ್ಯ ನೋಡಿ, ಅಲರ್ ಲರ್ ಗುರು, ಅದರೊಳ್ ರೊಳ್. यहाँ पे लास्ट में क्या है व्यंजनाक्षर. ಮೇಣ್ ನ, ಸೊ इसको भी क्या होता है यहाँ पे ಗುರು. ಸಂಯುಕ್ತಾಕ್ಷರಗಳು ಅಥವಾ ಒತ್ತಕ್ಷರದ ಹಿಂದಿನ ಅಕ್ಷರ ಗುರು ಆಗುತ್ತೆ. कभी भी संयुक्ताक्षर ಕ್ಷ और ಒತ್ತಕ್ಷರ के जो पहले वाला अक्षर रहता है वो गुरु रहता है. देखिए यहाँ पे ಅಕ್ಷರ ಅಕ್ಷರ, ಕ್ಷ, यहाँ पे क्या है? ಒತ್ತಕ್ಷರ, पहले वाला गुरु। पुस्तक, पू गुरु होता है यहाँ पे क्योंकि ಒತ್ತಕ್ಷರ आया है। विद्यालय, देखिए विद्या, या का ಒತ್ತಕ್ಷರ आया है तो यहाँ पे गुरु, द नीचे उतारे इसलिए गुरु। पद्य, द्या ಒತ್ತಕ್ಷರ आया है इसलिए यहाँ पे गुरु। इस तरह से लघु और गुरु को पहचानना है। एग्जाम में आपको कोई किसी एक वर्ड को देगा, आप उसको क्या करना है, ಎಷ್ಟು ಮಾತ್ರೆಗಳಿವೆ पूछा जाता है, आपको लिखना है। ಇಲ್ಲಿ ಎಕ್ಸಾಮಲ್ಲಿ ಯಾವುದಾದ್ರೂ ಒಂದು ವರ್ಡ್ ಕೊಟ್ಬಿಟ್ಟು ಮಾತ್ರೆಗಳು ಎಷ್ಟು ಅಂತ ಕೇಳ್ತಾರೆ, ಆಗ ನೀವು ಕೌಂಟ್ ಮಾಡಿ ಹೇಳಬೇಕು. ಲಘುಗೆ ಒಂದು ವ್ಯಾಲ್ಯೂ ಆ್ಯಂಡ್ ಗುರುಗೆ ಎರಡು ವ್ಯಾಲ್ಯೂ. ಸೊ ನನ್ನ ಒಂದು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮತ್ತು ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ, ಕಮೆಂಟ್ಸ್ ಬರೀರಿ, ನಾನು ಮಾಡ್ತಿರೋ ಕ್ಲಾಸ್ ನಿಮ್ಗೆ ಅರ್ಥ ಆಗ್ತಿದೆ ಇಲ್ಲ, ಹೆಲ್ಪ್ಫುಲ್ ಇದೆಯಾ ಇಲ್ಲ ಅಂತ ಕಮೆಂಟ್ಸ್ ಮಾಡಿ. Thank you so much.